ಕೋರ್ಟ್ ವಿಚಾರಣೆಗೆ ಗೈರಾಗಿದ್ದಂಥ ಕಾರಣಕ್ಕಾಗಿ ರಜತ್ಗೆ ಈಗ ಸದ್ಯ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಇನ್ನು ವಿನಯ್ ಅವರು ಕೂಡ ನನ್ನ ಜೊತೆನೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮಗೆ ಯಾವಾಗ ವಾರೆಂಟ್ ಇಶ್ಯೂ ಆಗಿತ್ತು, ಇದು ವಿಚಾರಣೆ ಯಾವಾಗಿತ್ತು ಅಂತ?
ಸರ್, ವಿಚಾರಣೆ, ವಾರೆಂಟು, ಈ ಕೇಸ್ ವಿಷಯ ಎಲ್ಲ ನಾನು ಮಾತಾಡೋ ಹಾಗಿಲ್ಲ, because it is still in the court. I think mutually ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಸೊ ಪರ್ಸ್ನಲಿ ಶೂಟ್ ವಿಷಯ ಆಗಲಿ ಅಥವಾ ಇನ್ನೊಂದು ವಿಷಯ ಆಗಲಿ, ಅದನ್ನು ಕೇಳಿದ್ರೆ ನಾನು definitely I reply for that.
ಅಲ್ಲ, ನೀವಿಬ್ರು ಒಟ್ಟಿಗೆ ಇದಕ್ಕೆ ಹೋಗಿದ್ರಿ ಜೈಲಿಗೆ, ಆದ್ರೆ ಈಗ ರಜತ್ ಅವರು ಅಷ್ಟೇ ಹೋಗಿದ್ದಾರೆ ಸರ್, ಏನ್ ಹೇಳ್ತೀರಾ ಏನಂದ್ರೆ?
ಇಲ್ಲ sir, I think it's a wrong news. ನನಗೆ ಇನ್ನೂ ಗೊತ್ತಿಲ್ಲ ಅದು 14 ದಿನ ಅದೆಲ್ಲ I don't know, because ನಂದು ಏನಿತ್ತು ನಾನು ಮುಗಿಸ್ಕೊಂಡು ಇವಾಗ ಹೊರಟಿದ್ದೀನಿ. ಸಾಯಂಕಾಲ ನಾವು ಇವ್ರ ಹತ್ರ ಮಾತಾಡಬೇಕು, ನಮ್ಮ ಲಾಯರ್ಸ್ ಹತ್ರ. Lawyers are doing amazing job. So ನಾನು ಮಾತಾಡ್ಬಿಟ್ಟು ಏನೇ ಇದ್ರೂ ವಿಷಯನ ಮೀಡಿಯಾಗೆ ಡೆಫಿನೆಟ್ಲಿ ತಿಳಿಸ್ತೀನಿ.
ಸರ್, ಈಗ ನೀವು ಜೈಲಿಂದ ಹೊರಗೆ ಬಂದ್ಮೇಲೆ basaveshwaranagar ಪೊಲೀಸರು ನಿಮ್ ವಿಚಾರಣೆ ಕರೆದಿದ್ರ ಏನಂತ?
ಹೌದು, ಅಂದರೆ 15 ಡೇಸ್ ಒನ್ಸ್ ಏನಿದೆ ಅದು ರೂಲ್ಸ್ ಪ್ರಕಾರ ಹೋಗಲೇಬೇಕು. ಹೋಗಿ ನಮ್ಮ AO ಹತ್ರ ಮಾತಾಡಲೇಬೇಕು. ಮಾತಾಡ್ಕೊಂಡು ಬರ್ತಾಯಿದ್ದೀನಿ ನಾನು.
ರಜತ್ ಮತ್ತೆ ನೀವು ಒಟ್ಟಿಗೆ ಹೋಗ್ತಿದ್ರ ಹೇಗೆ?
ಇಲ್ಲ, ನಂದು ಒಂದು ಟೈಮಿಂಗ್ಸ್ ಅಂದರೆ ಅವ್ನು ಬ್ಯುಸಿ ಇದ್ದಾನೆ, ನಾನು ಬ್ಯುಸಿ ಇದ್ದೀನಿ. ನಮ್ಗೆ ಯಾವಾಗ ಕರೆದಿರ್ತಾರೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಪೊಲೀಸ್ ಸ್ಟೇಷನಲ್ಲಿ ಆ ಟೈಮ್ನಲ್ಲಿ ಹೋಗಿ ಮೀಟ್ ಮಾಡಿಬಿಟ್ಟು ಬರ್ತಾಯಿದ್ದೀವಿ.
ಅದೇ ಸರ್, ಈಗ ರಜತ್ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ಬೇಜಾರಾಗ್ತಾ ಇಲ್ವಾ ಸರ್ ನಿಮಗೆ ಅಂತ?
ಇಲ್ಲ, ತುಂಬ ಬೇಜಾರಾಗ್ತಿದೆ. ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಾ ಇರೋದು. ನಾನು ಇವಾಗ ಇದನ್ನು ಮುಗಿಸ್ಕೊಂಡು ಕೇಳ್ತೀನಿ ಏನಾಯಿತು ಏನು ಅಂದ್ಬಿಟ್ಟು ನಮ್ಮ ಲಾಯರ್ಸ್ನ. ಸೊ 14 ದಿನ ಆಗಿಲ್ಲ ಅಂತ ಅನ್ಕೊತೀನಿ, because ನಾವು ಅಲ್ಲೇ ಇದ್ವಿ. ಅದ್ರ ಡೀಟೇಲ್ಸ್ ನನಗೆ ಗೊತ್ತಿಲ್ಲ.
ನಾಳೆಗೆ ಅಂತ ಏನೋ ಹೇಳ್ತಾ ಇದ್ರು.
ನಾಳೆಗೆ ಅಂತ ಹೇಳ್ತಾ ಇದ್ದಾರಂತೆ.
ಸರ್, ಅಂದ್ರೆ ಕೋರ್ಟಲ್ಲಿ ಬಂದಾಗಲೂ ನೀವು ಒಂಚೂರು ಗ್ಯಾಪ್ ಕಾಣ ಇದ್ರಲ್ಲ ಸರ್, ಯಾಕೆ ಮಾತಾಡ್ತಾ ಇಲ್ಲ ಅಂತ?
ಅರೇ ಸರ್, ನಿಮಗೆಲ್ಲ ಅದು ಆ ಗ್ಯಾಪ್ ಕಾಣಿಸ್ತಾ ಇದೆ, ನಮ್ಮಲ್ಲಿ ಆ ಥರ ಏನೋ ಗ್ಯಾಪ್ ಏನಿಲ್ಲ. ಅವನು ಊಟ ಮಾಡಿಲ್ಲ, ಊಟಕ್ಕೆ ಹೋಗಿದ್ದ, ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದೆ ಅಷ್ಟೇ. ಅದಲ್ಲದೆ ಬಂದಿದ ತಕ್ಷಣ ಮಾತಾಡಿದ್ವಿ ಇಬ್ಬರೂ, ಎಲ್ಲ ಆಯಿತು. ನನ್ನ ಪಾಡಿಗೆ ನಾನು ಇವಾಗ ಶೂಟಿಗೆ ಹೊರಟಿದ್ದೀನಿ, ಅವನು ಇನ್ನೂ ಅಲ್ಲಿದ್ದಾನೆ. ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಸರ್, ಈಗ ಮುಂದಿನ ವಿಚಾರಣೆಗೆಲ್ಲ ಹಾಜರಾಗ್ತೀರಾ ಸರ್ ನೀವು?
Definitely sir, like I said, court, ಲಾಗೆ, police ಅವ್ರಿಗೆ we have to respect. ಆ ರೆಸ್ಪೆಕ್ಟ್ ಕೊಟ್ಟರೆ ಸಾಧಾರಣವಾಗಿ ಎಲ್ಲ ನಾಗರಿಕರ ಥರನೇ ಬಿಹೇವ್ ಮಾಡಬೇಕು. ಯಾವ ಸೆಲೆಬ್ರಿಟಿ ಅನ್ನೋ ಪಟ್ಟಾನೋ ಸ್ಟೇಟಸ್ಸು ಇಟ್ಕೊಂಡು ನಾನು ಬಿಹೇವ್ ಮಾಡ್ತಿಲ್ಲ ಸರ್. ನಾನು I don't consider myself as a celebrity. Common man ಥರನೇ ಇದ್ದೀನಿ, ಎಂಪ್ಲಾಯ್ ಅಂತ ಇದ್ದೀನಿ ನಾನು KFIಗೆ. ಅದೇ ರೀತಿ ಬಿಹೇವ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು.
ಸರ್, ಈಗ ರೀಲ್ಸ್ ಡಿಲೀಟ್ ಆಗಿಲ್ವಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ಅದ್ರ ನನ್ನ ಅಕೌಂಟ್ನಲ್ಲಿಲ್ಲ, ಸೊ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಕ್ಕಾಗೋದಿಲ್ಲ.
ಓಕೆ ಸರ್, ಶೂಟಿಂಗ್ ಎಲ್ಲ ಹೆಂಗೆ ನಡೀತಾ ಇದೆ ಸರ್ ಈಗ ನಿಮ್ದು?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಇವಾಗ ಫೋನ್ಗಳು ಬರ್ತಾ ಇದೆ, ನೀವು ಜಲ್ದಿ ಬಿಟ್ಟರೆ ನಾನು ಹೋಗಿ ಶೂಟಿಂಗ್ ಮಾಡಿಕೊಂಡು ಇನ್ನು ಮಿಕ್ಕಿ ಡೀಟೇಲ್ಸ್ ಕೊಡ್ತೀನಿ. Thank you sir, thank you.
ಇದಿಷ್ಟು ವಿನಯ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ಧ್ರುವರಾಜ್, Republic Kannada, ಬೆಂಗಳೂರು. ಕೋರ್ಟ್ ವಿಚಾರಣೆಗೆ ಗೈರಾಗಿದ್ದಂಥ ಕಾರಣಕ್ಕಾಗಿ ರಜತ್ಗೆ ಈಗ ಸದ್ಯ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಇನ್ನು ವಿನಯ್ ಅವರು ಕೂಡ ನನ್ನ ಜೊತೆನೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮಗೆ ಯಾವಾಗ ವಾರೆಂಟ್ ಇಶ್ಯೂ ಆಗಿತ್ತು, ಇದು ವಿಚಾರಣೆ ಯಾವಾಗಿತ್ತು ಅಂತ?
ಸರ್, ವಿಚಾರಣೆ, ವಾರೆಂಟು, ಈ ಕೇಸ್ ವಿಷಯ ಎಲ್ಲ ನಾನು ಮಾತಾಡೋ ಹಾಗಿಲ್ಲ, because it is still in the court. I think mutually ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಸೊ ಪರ್ಸ್ನಲಿ ಶೂಟ್ ವಿಷಯ ಆಗಲಿ ಅಥವಾ ಇನ್ನೊಂದು ವಿಷಯ ಆಗಲಿ, ಅದನ್ನು ಕೇಳಿದ್ರೆ ನಾನು definitely I reply for that.
ಅಲ್ಲ, ನೀವಿಬ್ರು ಒಟ್ಟಿಗೆ ಇದಕ್ಕೆ ಹೋಗಿದ್ರಿ ಜೈಲಿಗೆ, ಆದ್ರೆ ಈಗ ರಜತ್ ಅವರು ಅಷ್ಟೇ ಹೋಗಿದ್ದಾರೆ ಸರ್, ಏನ್ ಹೇಳ್ತೀರಾ? ಏನನ್
ಇಲ್ಲ sir, I think it's a wrong news. ನನಗೆ ಇನ್ನೂ ಗೊತ್ತಿಲ್ಲ ಅದು 14 ದಿನ ಅದೆಲ್ಲ I don't know, because ನಂದು ಏನಿತ್ತು ನಾನು ಮುಗಿಸ್ಕೊಂಡು ಇವಾಗ ಹೊರಟಿದ್ದೀನಿ. ಸಾಯಂಕಾಲ ನಾವು ಇವ್ರ ಹತ್ರ ಮಾತಾಡಬೇಕು, ನಮ್ಮ ಲಾಯರ್ಸ್ ಹತ್ರ. Lawyers are doing amazing job. So ನಾನು ಮಾತಾಡ್ಬಿಟ್ಟು ಏನೇ ಇದ್ರೂ ವಿಷಯನ ಮೀಡಿಯಾಗೆ ಡೆಫಿನೆಟ್ಲಿ ತಿಳಿಸ್ತೀನಿ.
ಸರ್, ಈಗ ನೀವು ಜೈಲಿಂದ ಹೊರಗೆ ಬಂದ್ಮೇಲೆ basaveshwaranagar ಪೊಲೀಸರು ನಿಮ್ ವಿಚಾರಣೆ ಕರೆದಿದ್ರ ಏನಂತ?
ಹೌದು, ಅಂದರೆ 15 ಡೇಸ್ ಒನ್ಸ್ ಏನಿದೆ ಅದು ರೂಲ್ಸ್ ಪ್ರಕಾರ ಹೋಗಲೇಬೇಕು. ಹೋಗಿ ನಮ್ಮ AO ಹತ್ರ ಮಾತಾಡಲೇಬೇಕು. ಮಾತಾಡ್ಕೊಂಡು ಬರ್ತಾಯಿದ್ದೀನಿ ನಾನು.
ರಜತ್ ಮತ್ತೆ ನೀವು ಒಟ್ಟಿಗೆ ಹೋಗ್ತಿದ್ರೆ ಹೇಗೆ?
ಇಲ್ಲ, ನಂದು ಒಂದು ಟೈಮಿಂಗ್ಸ್ ಅಂದರೆ ಅವ್ನು ಬ್ಯುಸಿ ಇದ್ದಾನೆ, ನಾನು ಬ್ಯುಸಿ ಇದ್ದೀನಿ. ನಮ್ಗೆ ಯಾವಾಗ ಕರೆದಿರ್ತಾರೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಪೊಲೀಸ್ ಸ್ಟೇಷನಲ್ಲಿ ಆ ಟೈಮ್ನಲ್ಲಿ ಹೋಗಿ ಮೀಟ್ ಮಾಡಿಬಿಟ್ಟು ಬರ್ತಾಯಿದ್ದೀವಿ.
ಅದೇ ಸರ್, ಈಗ ರಜತ್ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ಬೇಜಾರಾಗ್ತಾ ಇಲ್ವಾ ಸರ್ ನಿಮಗೆ ಅಂತ?
ಇಲ್ಲ, ತುಂಬ ಬೇಜಾರಾಗ್ತಿದೆ. ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಾ ಇರೋದು. ನಾನು ಇವಾಗ ಇದನ್ನು ಮುಗಿಸ್ಕೊಂಡು ಕೇಳ್ತೀನಿ ಏನಾಯಿತು ಏನು ಅಂದ್ಬಿಟ್ಟು ನಮ್ಮ ಲಾಯರ್ಸ್ನ. ಸೊ 14 ದಿನ ಆಗಿಲ್ಲ ಅಂತ ಅನ್ಕೊತೀನಿ, because ನಾವು ಅಲ್ಲೇ ಇದ್ವಿ. ಅದ್ರ ಡೀಟೇಲ್ಸ್ ನನಗೆ ಗೊತ್ತಿಲ್ಲ.
ನಾಳೆಗೆ ಅಂತ ಏನೋ ಹೇಳ್ತಾ ಇದ್ದಾರೆ.
ನಾಳೆಗೆ ಅಂತ ಹೇಳ್ತಾ ಇದ್ದಾರಂತೆ.
ಸರ್, ಅಂದ್ರೆ ಕೋರ್ಟಲ್ಲಿ ಬಂದಾಗಲೂ ನೀವು ಒಂಚೂರು ಗ್ಯಾಪ್ ಕಾಣ ಇದ್ರಲ್ಲ ಸರ್, ಯಾಕೆ ಮಾತಾಡ್ತಾ ಇಲ್ಲ ಅಂತ?
ಅರೇ ಸರ್, ನಿಮಗೆಲ್ಲ ಅದು ಗ್ಯಾಪ್ ಕಾಣಿಸ್ತಾ ಇದೆ, ನಮ್ಮಲ್ಲಿ ಆ ಥರ ಎಲ್ಲ ಗ್ಯಾಪ್ ಏನಿಲ್ಲ. ಅವನು ಊಟ ಮಾಡಿಲ್ಲ, ಊಟಕ್ಕೆ ಹೋಗಿದ್ದ, ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದೆ ಅಷ್ಟೇ. ಅದಲ್ಲದೆ ಬಂದಿದ ತಕ್ಷಣ ಮಾತಾಡಿದ್ವಿ ಇಬ್ಬರೂ, ಎಲ್ಲ ಆಯಿತು. ನನ್ನ ಪಾಡಿಗೆ ನಾನು ಇವಾಗ ಶೂಟಿಗೆ ಹೊರಟಿದ್ದೀನಿ, ಅವನು ಇನ್ನೂ ಅಲ್ಲಿದ್ದಾನೆ. ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಸರ್, ಈಗ ಮುಂದಿನ ವಿಚಾರಣೆಗೆಲ್ಲ ಹಾಜರಾಗ್ತೀರಾ ಸರ್ ನೀವು?
Definitely sir, like I said, court ಲಾಗೆ police ಅವ್ರಿಗೆ we have to respect. ಆ ರೆಸ್ಪೆಕ್ಟ್ ಕೊಟ್ಟರೆ ಸಾಧಾರಣವಾಗಿ ಎಲ್ಲ ನಾಗರಿಕರ ಥರನೇ ಬಿಹೇವ್ ಮಾಡಬೇಕು. ಯಾವ ಸೆಲೆಬ್ರಿಟಿ ಅನ್ನೋ ಪಟ್ಟಾನೋ ಸ್ಟೇಟಸ್ಸು ಇಟ್ಕೊಂಡು ನಾನು ಬಿಹೇವ್ ಮಾಡ್ತಿಲ್ಲ ಸರ್. ನಾನು I don't consider myself as a celebrity. Common man ಥರನೇ ಇದ್ದೀನಿ, ಎಂಪ್ಲಾಯ್ ಅಂತ ಇದ್ದೀನಿ ನಾನು KFIಗೆ. ಅದೇ ರೀತಿ ಬಿಹೇವ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು.
ಸರ್, ಈಗ ರೀಲ್ಸ್ ಡಿಲೀಟ್ ಆಗಿಲ್ವಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ಅದ್ರ ನನ್ನ ಅಕೌಂಟ್ನಲ್ಲಿಲ್ಲ, ಸೊ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಕ್ಕಾಗೋದಿಲ್ಲ.
ಓಕೆ ಸರ್, ಶೂಟಿಂಗ್ ಎಲ್ಲ ಹೆಂಗ್ ನಡೀತಾ ಇದೆ ಸರ್ ಈಗ ನಿಮ್ದು?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಇವಾಗ ಫೋನ್ಗಳು ಬರ್ತಾ ಇದೆ, ನೀವು ಜಲ್ದಿ ಬಿಟ್ಟರೆ ನಾನು ಹೋಗಿ ಶೂಟಿಂಗ್ ಮಾಡಿಕೊಂಡು ಇನ್ನು ಮಿಕ್ಕಿ ಡೀಟೇಲ್ಸ್ ಕೊಡ್ತೀನಿ. Thank you sir, thank you
ಇದಿಷ್ಟು ವಿನಯ್ ಗೌಡ ಅವರ ಮಾತು. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ಧ್ರುವರಾಜ್, Republic Kannada, ಬೆಂಗಳೂರು. ಕೋರ್ಟ್ ವಿಚಾರಣೆಗೆ ಗೈರಾಗಿದ್ದಂತ ಕಾರಣಕ್ಕಾಗಿ ರಜತ್ಗೆ ಈಗ ಸದ್ಯ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಇನ್ನು ವಿನಯ್ ಅವರು ಕೂಡ ನನ್ನ ಜೊತೆನೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮಗೆ ಯಾವಾಗ ವಾರೆಂಟ್ ಇಶ್ಯೂ ಆಗಿತ್ತು, ಇದು ವಿಚಾರಣೆ ಯಾವಾಗಿತ್ತು ಅಂತ?
ಸರ್, ವಿಚಾರಣೆ, ವಾರೆಂಟು, ಈ ಕೇಸ್ ವಿಷಯ ಎಲ್ಲ ನಾನು ಮಾತಾಡೋ ಹಾಗಿಲ್ಲ, because it is still in the court. I think mutually ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಸೊ ಪರ್ಸ್ನಲಿ ಶೂಟ್ ವಿಷಯ ಆಗಲಿ ಅಥವಾ ಇನ್ನೊಂದು ವಿಷಯ ಆಗಲಿ, ಅದನ್ನು ಕೇಳಿದ್ರೆ ನಾನು definitely I reply for that.
ಅಲ್ಲ, ನೀವಿಬ್ರು ಒಟ್ಟಿಗೆ ಇದಕ್ಕೆ ಹೋಗಿದ್ರಿ ಜೈಲಿಗೆ, ಆದ್ರೆ ಈಗ ರಜತ್ ಅವರು ಅಷ್ಟೇ ಹೋಗಿದ್ದಾರೆ ಸರ್, ಏನ್ ಹೇಳ್ತೀರಾ? ಏನನ್
ಇಲ್ಲ sir, I think it's a wrong news. ನನಗೆ ಇನ್ನೂ ಗೊತ್ತಿಲ್ಲ ಅದು 14 ದಿನ ಅದೆಲ್ಲ I don't know, because ನಂದು ಏನಿತ್ತು ನಾನು ಮುಗಿಸ್ಕೊಂಡು ಇವಾಗ ಹೊರಟಿದ್ದೀನಿ. ಸಾಯಂಕಾಲ ನಾವು ಇವ್ರ ಹತ್ರ ಮಾತಾಡಬೇಕು, ನಮ್ಮ ಲಾಯರ್ಸ್ ಹತ್ರ. Lawyers are doing amazing job. So ನಾನು ಮಾತಾಡ್ಬಿಟ್ಟು ಏನೇ ಇದ್ರೂ ವಿಷಯ ನಾನು ಮೀಡಿಯಾಗೆ ಡೆಫಿನೆಟ್ಲಿ ತಿಳಿಸ್ತೀನಿ.
ಸರ್, ಈಗ ನೀವು ಜೈಲಿಂದ ಹೊರಗೆ ಬಂದ ಮೇಲೆ basaveshwaranagar ಪೊಲೀಸರು ನಿಮ್ಮ ವಿಚಾರಣೆ ಕರೆದಿದ್ರ ಏನಂತ?
ಹೌದು, ಅಂದರೆ 15 ಡೇಸ್ ಒನ್ಸ್ ಏನಿದೆ ಅದು ರೂಲ್ಸ್ ಪ್ರಕಾರ ಹೋಗಲೇಬೇಕು. ಹೋಗಿ ನಮ್ಮ AO ಹತ್ರ ಮಾತಾಡಲೇಬೇಕು. ಮಾತಾಡ್ಕೊಂಡು ಬರ್ತಾಯಿದ್ದೀನಿ ನಾನು.
ರಜತ್ ಮತ್ತೆ ನೀವು ಒಟ್ಟಿಗೆ ಹೋಗ್ತಿದ್ರೆ ಹೇಗೆ?
ಇಲ್ಲ, ನಂದು ಒಂದು ಟೈಮಿಂಗ್ಸ್ ಅಂದರೆ ಅವ್ನು ಬ್ಯುಸಿ ಇದ್ದಾನೆ, ನಾನು ಬ್ಯುಸಿ ಇದ್ದೀನಿ. ನಮ್ಗೆ ಯಾವಾಗ ಕರೆದಿರ್ತಾರೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಪೊಲೀಸ್ ಸ್ಟೇಷನಲ್ಲಿ ಆ ಟೈಮ್ನಲ್ಲಿ ಹೋಗಿ ಮೀಟ್ ಮಾಡಿಬಿಟ್ಟು ಬರ್ತಾಯಿದ್ದೀವಿ.
ಅದೇ ಸರ್, ಈಗ ರಜತ್ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ಬೇಜಾರಾಗ್ತಾ ಇಲ್ವಾ ಸರ್ ನಿಮಗೆ?
ಇಲ್ಲ, ತುಂಬ ಬೇಜಾರಾಗ್ತಿದೆ. ನೀವು ಹೇಳ್ತಾ ಇರೋದೇ ನನ್ಗೆ ಗೊತ್ತಾಗ್ತಾ ಇರೋದು. ನಾನು ಇವಾಗ ಇದನ್ನು ಮುಗಿಸ್ಕೊಂಡು ಕೇಳ್ತೀನಿ ಏನಾಯಿತು ಏನು ಅಂದ್ಬಿಟ್ಟು ನಮ್ಮ ಲಾಯರ್ಸ್ನ. ಸೊ 14 ದಿನ ಆಗಿಲ್ಲ ಅಂತ ಅನ್ಕೊತೀನಿ, because ನಾವು ಅಲ್ಲೇ ಇದ್ವಿ. ಅದ್ರ ಡೀಟೇಲ್ಸ್ ನನಗೆ ಗೊತ್ತಿಲ್ಲ.
ನಾಳೆಗೆ ಅಂತ ಏನೋ ಹೇಳ್ತಾ ಇದ್ರು.
ನಾಳೆಗೆ ಅಂತ ಹೇಳ್ತಾ ಇದ್ದಾರಂತೆ.
ಸರ್, ಅಂದ್ರೆ ಕೋರ್ಟಲ್ಲಿ ಬಂದಾಗಲೂ ನೀವು ಒಂಚೂರು ಗ್ಯಾಪ್ ಕಾಣ ಇದ್ರಲ್ಲ ಸರ್, ಯಾಕೆ ಮಾತಾಡ್ತಾ ಇಲ್ಲ ಅಂತ?
ಅರೇ ಸರ್, ನಿಮಗೆಲ್ಲ ಅದು ಗ್ಯಾಪ್ ಕಾಣಿಸ್ತಾ ಇದೆ, ನಮ್ಮಲ್ಲಿ ಆ ಥರ ಏನೋ ಗ್ಯಾಪ್ ಏನಿಲ್ಲ. ಅವನು ಊಟ ಮಾಡಿಲ್ಲ, ಊಟಕ್ಕೆ ಹೋಗಿದ್ದ, ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದೆ ಅಷ್ಟೇ. ಅದಲ್ಲದೆ ಬಂದಿದ ತಕ್ಷಣ ಮಾತಾಡಿದ್ವಿ ಇಬ್ಬರೂ, ಎಲ್ಲ ಆಯಿತು. ನನ್ನ ಪಾಡಿಗೆ ನಾನು ಇವಾಗ ಶೂಟಿಗೆ ಹೊರಟಿದ್ದೀನಿ, ಅವನು ಇನ್ನೂ ಅಲ್ಲಿದ್ದಾನೆ. ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಸರ್, ಈಗ ಮುಂದಿನ ವಿಚಾರಣೆಗೆಲ್ಲ ಹಾಜರಾಗ್ತೀರಾ ಸರ್ ನೀವು?
Definitely sir, like I said, court ಲಾಗೆ police ಅವ್ರಿಗೆ we have to respect. ಆ ರೆಸ್ಪೆಕ್ಟ್ ಕೊಟ್ಟರೆ ಸಾಧಾರಣವಾಗಿ ಎಲ್ಲ ನಾಗರಿಕರ ಥರನೇ ಬಿಹೇವ್ ಮಾಡಬೇಕು. ಯಾವ ಸೆಲೆಬ್ರಿಟಿ ಅನ್ನೋ ಪಟ್ಟಾನೋ ಸ್ಟೇಟಸ್ಸು ಇಟ್ಕೊಂಡು ನಾನು ಬಿಹೇವ್ ಮಾಡ್ತಿಲ್ಲ ಸರ್. ನಾನು I don't consider myself as a celebrity. Common man ಥರನೇ ಇದ್ದೀನಿ, ಎಂಪ್ಲಾಯ್ ಅಂತ ಇದ್ದೀನಿ ನಾನು KFIಗೆ. ಅದೇ ರೀತಿ ಬಿಹೇವ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು.
ಸರ್, ಈಗ ರೀಲ್ಸ್ ಡಿಲೀಟ್ ಆಗಿಲ್ವಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ಅದ್ರ ನನ್ನ ಅಕೌಂಟ್ನಲ್ಲಿಲ್ಲ, ಸೊ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಕ್ಕಾಗೋದಿಲ್ಲ.
ಓಕೆ ಸರ್, ಶೂಟಿಂಗ್ ಎಲ್ಲ ಹೆಂಗೆ ನಡೀತಾ ಇದೆ ಸರ್ ಈಗ ನಿಮ್ದು?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಇವಾಗ ಫೋನ್ಗಳು ಬರ್ತಾ ಇದೆ, ನೀವು ಜಲ್ದಿ ಬಿಟ್ಟರೆ ನಾನು ಹೋಗಿ ಶೂಟಿಂಗ್ ಮಾಡಿಕೊಂಡು ಇನ್ನು ಮಿಕ್ಕಿದ ಡೀಟೇಲ್ಸ್ ಕೊಡ್ತೀನಿ. Thank you sir, thank you.
ಇದಿಷ್ಟು ವಿನಯ್ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀ ಪುತ್ರ ಜೊತೆ ಧ್ರುವರಾಜ್, republic Kannada, ಬೆಂಗಳೂರು.